ಖಗ್ರಾಸ ಚಂದ್ರಗ್ರಹಣ ಮುಕ್ತಾಯವಾಗಿದೆ. ಬಹುತೇಕ ದೇವಾಲಯಗಳು ಇದೀಗ ಓಪನ್ ಆಗ್ತಾ ಇರೋದು. ದೇವಾಲಯಗಳ ಶುದ್ಧೀಕರಣವನ್ನ ಮಾಡಲಾಗ್ತಾ ಇದೆ. ಬೆಂಗಳೂರು ಸೇರಿದಂತೆ ಎಲ್ಲೆಡೆ ಇದೀಗ ಶುದ್ಧೀಕರಣ ಕಾರ್ಯವನ್ನ ಮಾಡಲಾಗ್ತಾ ಇದೆ. ನೋಡಿ, ಖಗ್ರಾಸ ಚಂದ್ರಗ್ರಹಣ ಇದ್ದಂತ ಹಿನ್ನೆಲೆಯಲ್ಲಿ ನಿನ್ನೆ ಬಹುತೇಕ ದೇವಾಲಯಗಳು ಹತ್ತು ಗಂಟೆಯ ನಂತರ, ಹನ್ನೊಂದು ಗಂಟೆಯ ನಂತರ, ಹನ್ನೆರಡು ಗಂಟೆಯ ನಂತರ, ಮಧ್ಯಾಹ್ನ ಮೂರು ಗಂಟೆ, ನಾಲ್ಕು ಗಂಟೆ, ಐದು ಗಂಟೆ, ರಾತ್ರಿ ಎಂಟು ಗಂಟೆಯ ನಂತರವೂ ಕೂಡ ಬಂದಾಗಿದ್ದಿದೆ. ವಿಶೇಷವಾಗಿ ಅಲಂಕಾರ ಅಥವಾ ಪೂಜೆ ಇದ್ಯಾವುದೂ ಇರಲಿಲ್ಲ. ಪ್ರಸಾದವನ್ನು ನೀಡಿ ಕೆಲವು ದೇವಸ್ಥಾನಗಳನ್ನ ಬಂದ್ ಮಾಡಲಾಗಿತ್ತು. ಇದೀಗ ಖಗ್ರಾಸ ಚಂದ್ರಗ್ರಹಣ ಮುಕ್ತಾಯ ಆದಂಥ ಹಿನ್ನೆಲೆಯಲ್ಲಿ ಬೆಳಗ್ಗೆ ಸ್ವಚ್ಛತಾ ಕಾರ್ಯವನ್ನ ಮಾಡಿ ದೇವಸ್ಥಾನದ ಬಾಗಿಲುಗಳನ್ನು ಓಪನ್ ಮಾಡಲಾಗ್ತಾ ಇದೆ. ವಿಶೇಷವಾದಂಥ ಪೂಜಾ ಕಾರ್ಯಗಳು ಈಗ ನಡೆಯುತ್ತೆ. ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಅನೇಕರು ಭಾಗಿಯಾಗುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ ಭಕ್ತಾದಿಗಳು. ಯಾಕಂದ್ರೆ ಖಗ್ರಾಸ ಚಂದ್ರಗ್ರಹಣ ಬಹಳ ಎಫೆಕ್ಟಿವ್ ಆಗಿರತ್ತೆ ಅಂತ ಜ್ಯೋತಿಷಿಗಳು ಹೇಳ್ತಾ ಇದ್ರು. ಧಾರ್ಮಿಕವಾಗಿ ಕೂಡ ನಮ್ಮಲ್ಲಿ ಗ್ರಹಣಗಳಿಗೆ ಅದರದ್ದೇ ಆದಂತಹ ಮಹತ್ವ ಅನ್ನೋದು ಇದೆ. ಹೌದು, ವೈಜ್ಞಾನಿಕವಾಗಿ ಇದೊಂದು ನಭೋಮಂಡಲದಲ್ಲಾಗುವಂಥ ಬದಲಾವಣೆ, ಬೆಳವಣಿಗೆ ಅಷ್ಟೇ ಅಂತ ಕೆಲವರು ಹೇಳಿದ್ರು, ಇನ್ನು ಕೆಲವರು ಇದನ್ನು ಧಾರ್ಮಿಕವಾಗಿಯೇ ನೋಡ್ಕೊಂಡು ಬರುವಂಥದ್ದು. ಹಾಗಾಗಿ ದೇವಸ್ಥಾನಗಳಲ್ಲೂ ಕೂಡ ಇದೀಗ ವಿಶೇಷವಾದಂಥ ಪೂಜಾ ಕಾರ್ಯಗಳಿರತ್ತೆ. ದೇವಾಲಯಗಳ ಶುದ್ಧೀಕರಣವನ್ನು, ಸ್ವಚ್ಛತಾ ಕಾರ್ಯವನ್ನು ಮಾಡಲಾಗತ್ತೆ. ಅದಾದ ನಂತರ ವಿಶೇಷವಾದಂಥ ಪೂಜೆ ಕಾರ್ಯಗಳು ನೆರವೇರಲಿದೆ. ನಿನ್ನೆ ಮಧ್ಯಾಹ್ನವೇ ಕೆಲವು ದೇವಾಲಯಗಳು ಬಾಗಿಲನ್ನು ಮುಚ್ಚಿದ್ದು ಕೂಡ ಇದೆ. ಯಾಕಂದ್ರೆ ಗ್ರಹಣ ಇನ್ನೇನು ಪ್ರಾರಂಭ ಆಗತ್ತೆ ಅಥವಾ ಸಂಜೆಯಿಂದ ಗ್ರಹಣ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದ್ದ ಹಾಗೇನೆ ಕೆಲವು ದೇವಸ್ಥಾನಗಳನ್ನು ನಿನ್ನೆಗೆ ಮುಚ್ಚಲಾಗಿತ್ತು. ಸೊ ಈಗ ತೆರೆದು ಅದಾದ ನಂತರ ಶುದ್ಧೀಕರಣವನ್ನು ಮಾಡಿ ವಿಶೇಷವಾದಂಥ ಪೂಜಾ ಕಾರ್ಯವನ್ನು ಮಾಡಲಾಗತ್ತೆ. ತಿರುಪತಿ ತಿಮ್ಮಪ್ಪ, ಧರ್ಮಸ್ಥಳದ ಮಂಜುನಾಥ ಸೇರಿದಂತೆ ರಾಜ್ಯದಲ್ಲಿ ಇರುವ ಮತ್ತು ಹೊರ ರಾಜ್ಯಗಳಲ್ಲಿ, ದೇಶಗಳಲ್ಲಿರುವಂಥ ಪ್ರಮುಖ ಹಿಂದೂ ದೇವಸ್ಥಾನಗಳಲ್ಲಿ ನಿನ್ನೆಯಿಂದ ಇವತ್ತಿನವರೆಗೂ ದೇವಸ್ಥಾನದ ಆಚರಣೆಯಲ್ಲಿ, ವಿಧಾನಗಳಲ್ಲಿ ಒಂದಷ್ಟು ಬೆಳವಣಿಗೆಗಳು, ಬದಲಾವಣೆಗಳು. ಬಹುತೇಕ ದೇವಾಲಯಗಳು ಇದೀಗ ಓಪನ್ ಆಗ್ತಾ ಇರುವಂಥದ್ದು. ಮುಂಜಾನೆ ಶುದ್ಧೀಕರಣವನ್ನು ಮಾಡಿ ರಾತ್ರಿ ಒಂದು ಮೂವತ್ತು ಸುಮಾರಿಗೆಲ್ಲ ಗ್ರಹಣ ಮುಕ್ತಾಯ ಆಗಿದೆ. ಎಂದಿನಂತೆ ಇವತ್ತು ಬೆಳಗ್ಗೆ ನಾಲ್ಕು ಗಂಟೆಯಿಂದ ಪೂಜಾ ಕಾರ್ಯಗಳನ್ನೆಲ್ಲ ಮುಗಿಸಿ ಇದೀಗ ವಿಶೇಷವಾದಂಥ ಪೂಜೆಗಳಲ್ಲಿ ಭಾಗಿಯಾಗ್ತಾ ಇರುವಂಥದ್ದು. ಶುದ್ಧೀಕರಣ ಎಲ್ಲ ಮಾಡಬೇಕು ಅಂತ ಹೇಳ್ತಾ ಇದ್ರು ನಿನ್ನೆನೆ ಅರ್ಚಕರುಗಳು. ಇದೀಗ ಶುದ್ಧೀಕರಣವನ್ನು ಮಾಡಿ ವಿಶೇಷವಾದಂಥ ಪೂಜಾ ಕಾರ್ಯಗಳನ್ನು ಮಾಡಲಾಗ್ತಾ ಇದೆ. ನೋಡಿ, ಖಗ್ರಾಸ ಚಂದ್ರಗ್ರಹಣ ಬಹಳ ನಿರೀಕ್ಷೆ ಇತ್ತು. ಕೆಲವರು ನೋಡಲೇಬೇಕು ಅಂತ ಕಾತುರರಿಂದ ಕಾಯ್ತಾ ಇದ್ರು. ಕೆಲವರು ವೀಕ್ಷಣೆ ಮಾಡಿದ್ದಾರೆ, ಇನ್ನು ಕೆಲವರಿಗೆ ವೀಕ್ಷಣೆ ಮಾಡೋದಕ್ಕೆ ಅವಕಾಶ ಸಿಕ್ಕಿಲ್ಲ. ಈ ಗ್ರಹಣಗಳನ್ನ ದೇವರಿಗೆ ಸಂಕಷ್ಟದ ಕಾಲ, ಸಂಕಷ್ಟದ ಸಮಯ, ದೇವರನ್ನೂ ಗ್ರಹಣ ಕಾಡುತ್ತೆ, ದೇವರಿಗೂ ಗ್ರಹಣ ಹಿಡಿಯುತ್ತೆ ಅಂತೆಲ್ಲ ಹೇಳ್ತಾರಲ್ಲ, ಹಾಗೇನೆ ದೇವಾನುದೇವತೆಗಳಿಗೂ ಕೂಡ ಸಂಕಷ್ಟದ ಸಂದರ್ಭ ಅನ್ನೋದನ್ನ ಕರೀತಾರೆ ಗ್ರಹಣ ಕಾಲ. ಆ ಕಾರಣಕ್ಕಾಗಿ ಆ ಸಂದರ್ಭದಲ್ಲಿ ದೇವರ ದೇವಸ್ಥಾನಗಳು ಇವುಗಳನ್ನು ಬಾಗಿಲು ಹಾಕ್ತಾರೆ, ದೇವರ ಮೂರ್ತಿಗಳಿಗೆ ಬಟ್ಟೆಯನ್ನು ಹೊದಿಸ್ತಾರೆ. ಮನೆಯಲ್ಲೂ ಕೂಡ ದೇವಸ್ಥಾನ ದೇವರ ಕೋಣೆಗೆ ಏನಿರುತ್ತೆ ಅದರ ಬಾಗಿಲನ್ನು ಮುಚ್ಚುತ್ತಾರೆ, ಬಾಗಿಲನ್ನು ತೆರೆಯೋದಿಲ್ಲ. ಒಂದಷ್ಟು ವಿಧ ವಿಧಾನಗಳು, ಆಚರಣೆಗಳು ನಮ್ಮಲ್ಲಿ ಇದೆ. ಸಂಪ್ರದಾಯ ಅಂತ ಏನು ನಾವು ಹೇಳ್ತೀವಿ, ಆ ಸಂಪ್ರದಾಯವನ್ನು ಕೆಲವರು ಫಾಲೋ ಮಾಡ್ತಾರೆ, ಕೆಲವರು ನಡೆಯುತ್ತೆ ಅಂತ ಅಂತಾರೆ. ಅವರವರ ಭಾವ, ಅವರವರ ಭಕ್ತಿ, ಅವರವರ ಭಾವನೆ ಭಾವಕ್ಕೆ ತಕ್ಕಂತೆ ಅವರವರ ಭಕ್ತಿ. ದೇವರನ್ನು ಆರಾಧನೆ ಮಾಡೋರು ವಿಪರೀತವಾಗಿ ನಂಬುವವರು ಇದ್ದಾರೆ, ಅದೆಲ್ಲ ಏನು ನಡೆಯುತ್ತೆ ಅನ್ನೋರು ಇದ್ದಾರೆ. ಸೊ ನಾವು ಯಾವುದನ್ನು ಅಲ್ಲ ಗೆಳೆ ಹಾಗಿಲ್ಲ, ಯಾಕಂದರೆ ಅವರವರ ಮನಸ್ಸಿಗೆ ಏನೇನು ಸರಿ ಅನ್ಸುತ್ತೆ ಅದನ್ನು ಮಾಡ್ತಾರೆ. ಸೊ ಇವತ್ತು ಬೆಳಗ್ಗೆ ದೇವಸ್ಥಾನಗಳಲ್ಲಿ ಶುದ್ಧಿ ಕಾರ್ಯವನ್ನು ಮಾಡಿ ವಿಶೇಷವಾದಂಥ ಪೂಜಾ ಕಾರ್ಯಗಳನ್ನು ಮಾಡಲಾಗ್ತಾ ಇದೆ. ಕೆಲವು ಭಕ್ತಾದಿಗಳು ಇವತ್ತು ಬೆಳಗ್ಗೆನೆ ದೇವರ ದರ್ಶನ ಪಡೆಯುವುದಕ್ಕೆ ಅಂತ ಹೋಗ್ತಾರೆ, ಗ್ರಹಣ ಮುಗೀತಲ್ಲ ಅಂತ. ಇವತ್ತಿನಿಂದ ಪಿತೃಪಕ್ಷ ಬೇರೆ ಪ್ರಾರಂಭ ಆಗುತ್ತೆ. ಒಳ್ಳೆ ಕೆಲಸ ಕಾರ್ಯಗಳು ಅಥವಾ ಒಳ್ಳೆ ಶುಭ ಕಾರ್ಯಗಳು ಯಾವುದು ನೆರವೇರೋದಿಲ್ಲ. ಹಾಗಾಗಿ ಕೆಲವರು ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಪಡ್ಕೊಂಡು ವಾಪಸ್ ಬರುವಂಥ ಸಾಧ್ಯತೆಗಳು ಇರುತ್ತೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ದೇವಸ್ಥಾನಗಳಲ್ಲಿ ಶುದ್ಧಿ ಕಾರ್ಯವನ್ನು ಮಾಡ್ತಾ ಇರುವಂಥದ್ದು, ಅನಂತರ ಪೂಜಾ ಕಾರ್ಯಗಳಿಗೆ ತಯಾರಿಯನ್ನು ಮಾಡ್ಕೊಳ್ತಾ ಇರುವಂಥದ್ದನ್ನು ನೀವು ಗಮನಿಸ್ತಾ ಇರ್ಬೋದು. ಇದು ಕೇವಲ ನಮ್ಮ ರಾಜ್ಯದಲ್ಲಿ ಅಂತ ಅಲ್ಲ, ಎಲ್ಲ ಕಡೆಯಲ್ಲೂ ಕೂಡ ಇದೇ ಥರದೊಂದು ವಾತಾವರಣ ಇವತ್ತು ಇದೆ.
ते आमचं दूध येते की बघा काका. ಕೈ ಹಾಕಿ ನೋಡಿರಲ್ಲೇ ಅದು ನೋಡ ನೋಡಿ ಅಂತ ಹೇಳ್ತಾಳ. ಕೈ ಹಾಕಿ ಹಾಕಿ आमचं दूध येणार आहे मंदिरचं. नाही, दही बकेट आम्हाला छोटासा आणि चार लिटर दूध ಇದು ಮಾಡ್ರಲ್ಲ, ಅದು ಸಳಿ ಹಚ್ಚಿರ್ಲಾರೆ. ಸಾಕಳಿ ಸಾಕಳಿ ಹಚ್ಬಿಟ್ರೆ ಯಾರು ಹೋಗಂಗಿಲ್ಲ. ते तो साखळी लावा म्हणून सांगितलं, विषय नोका होतं. जरा प्रसन्न सर पण पडले तिथं.
हनुमान जन्मभूमि अंजनी पर्वत किष्किंधा कर्नाटक कोप्पल डिस्ट्रिक्ट में चंद्र ग्रहण के कारण रात आज प्रातः सवेरे छह बजे से मंदिर के पूरे क्षेत्र को क्लीन किया जा रहा है। गाय के मूत्र और कई नदियों के जल से मंदिर को पूरा शुद्ध स्वच्छता कार्यक्रम अभी चल रहा है। उसके बाद एक सौ आठ नारियल रखा है, उससे हनुमान जी का अभिषेक होगा और सिंदूर सेवा होगा। हवन का कार्यक्रम नौ साढ़े नौ दस बजे से हवन का कार्यक्रम रखा गया है। जन कल्याणार्थ ये सारे कार्यक्रम पूरे विश्व के कल्याणार्थ, सनातन धर्म के कल्याणार्थ ये सब कार्यक्रम रखा गया है। ये काफी बहुत बड़ा चंद्र ग्रहण था जो इतने लंबे समय तक पूर्ण ग्रास, पूर्ण अंधेरा रहा है। ये, ये जो नई उजाला, नए प्रकाश, नए धार्मिक कार्यक्रम के साथ साथ हर व्यक्ति के जीवन में एक नई उत्साह आवे, नई ऊर्जा आवे, इसके लिए।